ಪುರಸಭೆ ಚುನಾವಣೆಯಲ್ಲಿ ಉಪಾಧ್ಯಕ್ಷರ ಗಾದಿ ಹಿಡಿಯುವ ಅವಕಾಶ BJP ಗೆ ಇದ್ದರೂ ಅದು ಸಾಧ್ಯವಾಗಲಿಲ್ಲ. ಮಾಜಿ ಸಚಿವರು Congress ಜೊತೆ ಹೊಂದಾಣಿಕೆ ಮಾಡಿಕೊಂಡಿದ್ದರಿಂದ ಪುರಸಭೆ ಉಪಾಧ್ಯಕ್ಷ ಸ್ಥಾನ ಕೈತಪ್ಪಿದ್ದು, ಈ ಬಗ್ಗೆ ವರಿಷ್ಠರಿಗೂ ದೂರು ನೀಡಲು ಸ್ವಪಕ್ಷದ ಮುಖಂಡರು ಮುಂದಾಗಿದ್ದಾರೆ. ಹಾಗಿದ್ರೆ ಯಾವುದು ಆ ಪುರಸಭೆ ಅಂತೀರಾ? ಇಲ್ಲಿದೆ ನೋಡಿ.
ಮಾಜಿ ಸಚಿವ ಎಂಪಿ ರೇಣುಕಾಚಾರ್ಯ ವಿರುದ್ಧ ಸ್ವಪಕ್ಷದವರ ಗಂಭೀರ ಆರೋಪ. ಪುರಸಭೆ ಉಪಾಧ್ಯಕ್ಷ ಸ್ಥಾನ ಕೈವಶವಾಗಲು ರೇಣುಕಾಚಾರ್ಯ ಅವರೇ ಕಾರಣ ಎಂದು ಆರೋಪ. ರೇಣುಕಾಚಾರ್ಯ Congress ಜೊತೆ ಒಳ ಒಪ್ಪಂದ ಮಾಡಿಕೊಂಡಿದ್ದಾರೆಂದು ಮುಖಂಡರ ಆಕ್ರೋಶ. davanagere ಜಿಲ್ಲೆಯ ಹೊನ್ನಳ್ಳಿ ಪುರಸಭೆ ಅಧಿಕಾರವನ್ನು ಎರಡೂವರೆ ವರ್ಷಗಳಿಂದ BJP ನಡೆಸಿಕೊಂಡು ಬರುತ್ತಿತ್ತು. ಆದರೆ ಈ ಬಾರಿ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಸ್ಥಾನ ಕೈವಶವಾಗಿದೆ. ಹದಿನೆಂಟು ಜನ ಸದಸ್ಯರ ಬಲ ಇರುವ ಹೊನ್ನಳ್ಳಿ ಪುರಸಭೆಯಲ್ಲಿ ಹತ್ತು ಜನ BJP, ಐದು ಜನ Congress ಹಾಗೂ ಮೂವರು ಪಕ್ಷೇತರ ಸದಸ್ಯರಿದ್ದಾರೆ. ಆದರೆ ಈ ಬಾರಿ ಅಧ್ಯಕ್ಷ ಸ್ಥಾನ ಎಸ್ಸಿ ಮೀಸಲಾತಿ ಹಾಗೂ ಉಪಾಧ್ಯಕ್ಷ ಸ್ಥಾನ ಸಾಮಾನ್ಯ ಬಂದಿದ್ದರಿಂದ BJP ಯಲ್ಲಿ ಎಸ್ಸಿ ಸದಸ್ಯರು ಇಲ್ಲದ ಕಾರಣ Congress ಸದಸ್ಯ ಅಧ್ಯಕ್ಷರಾಗಿ ಆಯ್ಕೆ ಬಹುತೇಕ ಖಚಿತವಾಗಿತ್ತು. ಆದರೆ ಉಪಾಧ್ಯಕ್ಷ ಸ್ಥಾನಕ್ಕೆ ಸಾಮಾನ್ಯ ಮೀಸಲಾತಿ ಬಂದಿದ್ದು, BJP ಯಲ್ಲಿ ಹತ್ತು ಜನ ಸದಸ್ಯರಿದ್ದರೂ Congress ಉಪಾಧ್ಯಕ್ಷ ಗಾದೆ ಹಿಡಿದಿದೆ. ಐದು ಜನ Congress ಸದಸ್ಯರು, ಮೂವರು ಪಕ್ಷೇತರ, ಒಬ್ಬರು ಎಂಪಿ, ಒಬ್ಬರು ಶಾಸಕರು ಸೇರಿ ಹತ್ತು ಜನ Congress ನಲ್ಲಿದ್ದು, BJP ಯಲ್ಲೂ ಹತ್ತು ಜನ ಸದಸ್ಯರಿದ್ದು ಹೇಗಾದರೂ ಮಾಡಿ BJP ಉಪಾಧ್ಯಕ್ಷ ಸ್ಥಾನ ಹಿಡಿಯಬಹುದಾಗಿತ್ತು. ಆದರೆ ಅದು ಆಗದೆ Congress ಮೈಲಪ್ಪ ಅಧ್ಯಕ್ಷರಾಗಿ, ಸಾವಿತ್ರಮ್ಮ ಉಪಾಧ್ಯಕ್ಷರಾಗಿ ಆಯ್ಕೆಯಾಗುವಂತಾಯಿತು. ಉಪಾಧ್ಯಕ್ಷ ಸ್ಥಾನ BJP ಕೈತಪ್ಪಲು ಮಾಜಿ ಸಚಿವ ಎಂಪಿ ರೇಣುಕಾಚಾರ್ಯ Congress ಜೊತೆ ಒಳ ಒಪ್ಪಂದ ಮಾಡಿಕೊಂಡು ಉಪಾಧ್ಯಕ್ಷ ಸ್ಥಾನ ಕೈವಶವಾಗುವಂತೆ ಮಾಡಿದ್ದಾರೆ ಎಂದು ಆರೋಪ ಕೇಳಿಬಂದಿದೆ. ಪುರಸಭೆಯ ಉಪಾಧ್ಯಕ್ಷ ಸ್ಥಾನ ಕಳೆದುಕೊಂಡಿದ್ದು ಜನಸಾಮಾನ್ಯರಿಗೆ ನೋವಾಗಿದೆ. ಈ ಬಗ್ಗೆ ರಾಜ್ಯಾಧ್ಯಕ್ಷರನ್ನ ಭೇಟಿ ಮಾಡಿ ಮಾಹಿತಿ ನೀಡುವುದರ ಜೊತೆಗೆ ರೇಣುಕಾಚಾರ್ಯ ಅವರನ್ನ ಪಕ್ಷದಿಂದ ಉಚ್ಚಾಟಿಸಬೇಕೆಂದು ಮನವಿ ಮಾಡುವುದಾಗಿ BJP ಮುಖಂಡರು ಹೇಳಿದ್ದಾರೆ.
ನಡೆದಂಥ ಹೊನ್ನಾಳಿ ತಾಲೂಕು ಪುರಸಭಾ ಚುನಾವಣೆಯಲ್ಲಿ ನಾವು ಆಗಾಗ ಅವಾಗವಾಗ ಹೇಳ್ತಾ ಇರ್ತಿದ್ವಿ, ಈ ನಮ್ಮ ರೇಣುಕಾಚಾರ್ಯರು Congress ನ ಹತ್ರ Congress ನವ್ರ ಹತ್ರ ಒಳ ಒಪ್ಪಂದ ಒಳ ಒಪ್ಪಂದ ಅಂತ. ಮತ್ತೆ ಅದನ್ನ ಸಾಬೀತು ಮಾಡಿದ್ದಾರೆ. ಯಾವ ಥರ ಅಂತಂದರೆ, ಮೊನ್ನೆ ಏನು ಪುರಸಭೆ ಚುನಾವಣೆ ನಡೀತಲ್ಲ, ನಮ್ಮ ಪಕ್ಷದ ಚಿಹ್ನೆ ಅಡಿಯಲ್ಲೇ ಹತ್ತು ಜನ ಸದಸ್ಯರು ಗೆದ್ದಿದ್ದಾರೆ. ಪ್ಲಸ್ಸು ಎರಡು ಜನ ನಮ್ಮ ಬಂಡಾಯ, ಎರಡು ಜನ ಪಕ್ಷೇತರದಾರಿದ್ದಾರೆ, ಮೂರು ಜನ ಪಕ್ಷೇತರದಾರೆ. ಅದ್ರ ಜೊತೆಗೆ ಅವ್ರು Congress ನವ್ರು ಬರೀ ಕೇವಲ ಐದು ಜನ ಇರೋದು. ಇವತ್ತು ಮೀಸಲಾತಿ ಇರೋದ್ರಿಂದ ಪುರಸಭಾ ಅಧ್ಯಕ್ಷರು Congress ಪಾಲಾಯಿತು. ಆದರೆ ನಮ್ಮ ಉಪಾಧ್ಯಕ್ಷರದ ಚುನಾವಣೆಯನ್ನು ನಾವು ಆರಾಮಾಗೆ ನಾವು ಹತ್ತು ಜನ ಇದ್ವಿ. ಯಾವಾಗೂ ನಮ್ಮ ಪ ಪುರಸಭಾ ಅಧ್ಯಕ್ಷರು ಉಪಾಧ್ಯಕ್ಷರು ನಾವೇ ಆ ಸ್ಥಾನವನ್ನು ಹಿಡ್ಕೊಂತ ಬರ್ತಾಯಿದ್ವಿ. ಈ ಮೊನ್ನೆ ಲೋಕಸಭಾ ಚುನಾವಣೆಯಿಂದ ಈ ವ್ಯತ್ಯಾಸ ಆಗ್ತವೆ, ಕಮಿಟ್ಮೆಂಟು ಒಳ ಒಪ್ಪಂದ ರಾಜಕಾರಣ ಮಾಡ್ತಿದ್ದಾರೆ ನಮ್ಮ ರೇಣುಕಾಚಾರ್ಯ ಅವರು.
BJP ಯಿಂದ ರಂಜಿತಾ ವಡ್ಡಿ ಚೆನ್ನಪ್ಪ ಎಂಬುವರನ್ನ ಉಪಾಧ್ಯಕ್ಷ ಸ್ಥಾನಕ್ಕೆ ನಾಮಪತ್ರ ಸಲ್ಲಿಸುವಂತೆ ರೇಣುಕಾಚಾರ್ಯ ಹೇಳಿದ್ದರು. ಅದರಂತೆ BJP ಸದಸ್ಯರು ರಂಜಿತಾ ಅವರೊಂದಿಗೆ ತೆರಳಿ ನಾಮಪತ್ರ ಕೂಡ ಸಲ್ಲಿಸಿದ್ದು, ಕೊನೆಯ ಸಮಯದಲ್ಲಿ ರೇಣುಕಾಚಾರ್ಯ ರಂಜಿತಾ ಅವರಿಗೆ ಫೋನ್ ಮಾಡಿ ಹೊರಬರುವಂತೆ ಹೇಳಿದ್ದರಲ್ಲದೆ ಎಲ್ಲ ಸದಸ್ಯರನ್ನು ಹೊರಗೆ ಕರೆಸಿಕೊಂಡಿದ್ದಾರೆಂದು BJP ಮುಖಂಡರು ಆರೋಪಿಸಿದ್ದಾರೆ. Congress ಜೊತೆ ಒಳ ಒಪ್ಪಂದ ಮಾಡಿಕೊಂಡಿದ್ದು ಈ ರೀತಿ ಮಾಡಿದ್ದಾರೆಂದು BJP ಮುಖಂಡರು ಆರೋಪಿಸಿದ್ದಾರೆ. ಹೊನ್ನಳ್ಳಿಯಲ್ಲಿ ಎರಡು ಬಣ ಮಾಡಿದ್ದು ರೇಣುಕಾಚಾರ್ಯ. ವಿಜಯೇಂದ್ರ ಅಧ್ಯಕ್ಷರಾದ ಮೇಲೆ ಅವರ ರಕ್ತದ ಕಣಕಣದಲ್ಲೂ ಕೇಸರಿ ತುಂಬಿದೆ ಎಂದು ವ್ಯಂಗ್ಯವಾಡಿದ್ದಾರೆ.
ಭಾರತೀಯ ಜನತಾ ಪಾರ್ಟಿ ಹತ್ತು ಸ್ಥಾನ ಇತ್ತು, ಅವ್ರದ್ದು ಐದಿತ್ತು, ಮೂರು ಜನ ಪಕ್ಷೇತರ ಅಂತ ನೀವೇ ಪಕ್ಷ ಬರೆದಿದ್ದೀರಿ. ಪಕ್ಷದ ಪಕ್ಷದಲ್ಲಿ ಒಂದು ಪಕ್ಷ ಗಟ್ಟಿ ಮಾಡ್ಬೇಕಂತ ಮೊನ್ನೆ ಮಿಸ್ಡ್ ಕಾಲ್ ಅಭಿಯಾನ ಮಾಡ್ಕೊಂಡು ನಮ್ಮ ಪಕ್ಷದಲ್ಲಿ ನ್ಯೂನತೆ ಇದ್ದರೆ ಅಭ್ಯರ್ಥಿನ ರಂಜಿತಾ ವಡ್ಡಿ ಚೆನ್ನಪ್ಪನ ಅಭ್ಯರ್ಥಿನ ಹಾಕ್ಸಿದ್ದಾರೆ ಇವರೇ. ಹಾಕ್ಸಿ ಎ ಸಿಗೂ ಫೋನ್ ಮಾಡಿ ಎಲ್ಲ ಒಳಗಡೆ ಹೋಗಿದ್ದಾರೆ. ಒಳಗಡೆ ಹೋಗಿ ಇನ್ನು ಐದು ನಿಮಿಷ ಇದ್ದಂಗೆ ಯಾವುದೋ ಫೋನ್ ಬರ್ತದೆ ಅಂತ ನನಗೆ ಏನು ಸೋತಂತಹ ಅಭ್ಯರ್ಥಿ ಇನ್ನೊಂದು ಎರಡು ಮೂರು ದಿವಸದಲ್ಲಿ ಬಂದು ಅವರು ಪತ್ರಿಕಾಗೋಷ್ಠಿ ಮಾಡೋರು ಇದ್ದಾರೆ. ಇಲ್ಲ ಹೊನ್ನಾಳಿಲೇ ಮಾಡಿಸ್ತೀನಿ ಆ ವಿಚಾರದಲ್ಲಿ. ನಾನು ಸೋತಂಥ ಅಭ್ಯರ್ಥಿ ನನ್ನೇ ನನ್ನ ಮನದಾಳದ ನೋವು ತೋಡ್ಕೊಂಡಿದ್ದು. ನಾನು ನಾವು ಆತ ಆಕೆ ಹೇಳ್ತಾಳೆ, ನಾನು ಪಕ್ಷ BJP ಅಣ್ಣ, ನಾನು ಒಂದೇ ಓಟ್ ಬಿಡಲಿ, ನಾನು ಒಳಗೆ ಕೂತ್ಕೊತೀನಿ ಅಂತ ಎದ್ದು ಬತ್ತೀಯ ಎದ್ದು ಬತ್ತೀಯ ಇಲ್ಲ ಅಂತ ಎಮ್ಮಂಗೆ ಜೋರು ಮಾಡಿದ್ದಾರೆ. ಜೋರು ಮಾಡಿ ಹೊರಗೆ ಕರ್ಸ್ಕೊಂಡಿದ್ದಾರೆ. ನನ್ನ ಹತ್ರ ರೆಕಾರ್ಡ್ಸ್ ಮುಂದಿನ ದಿನಗಳು ಕೊಡ್ತೀನಿ ಅದನ್ನು. ಯಾಕಣ್ಣ ಎಷ್ಟೇ ಜನ ಇಲ್ಲಿ ಇಬ್ಬರು ಕೈ ಕೊಡ್ತಾವ್ರೆ ಮರ್ಯಾದೆ ಅಂದರೆ ಈತನ ಮರ್ಯಾದೆಗೋಸ್ಕರ ಪಕ್ಷದ ಮರ್ಯಾದೆ ಕಳೆದಿರೋದು.
ಒಟ್ಟಿನಲ್ಲಿ ಪುರಸಭೆ ಉಪಾಧ್ಯಕ್ಷ ಸ್ಥಾನ ಹಿಡಿಯುವ ಅವಕಾಶ ಇದ್ದರೂ BJP ಹಿಂದೆ ಸರಿಯಲು ಕಾರಣ ಏನು ಎಂಬುದು ಸಾಕಷ್ಟು ಚರ್ಚೆಗೆ ಕಾರಣವಾಗಿರೋದಂತೂ ಸತ್ಯ.